ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಸತ್ಯದ ಸ್ವರೂಪ, ಅದರ ಪ್ರಾಮುಖ್ಯತೆ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೀವಿ.
ಹೌದು, ಇದಕ್ಕೆ ನಾವು ಆಧಾರವಾಗಿ ತಗೊಂಡಿರೋದು Acharya Agnivrat ಅವರ vaidicphysics YouTube ಚಾನೆಲ್ನ ಕೆಲವು ಉಪನ್ಯಾಸಗಳನ್ನ.
ಓ, vaidicphysics ಅಂದ್ರೆ ಇದು ವೈದಿಕ ತತ್ವಗಳನ್ನ ವಿಜ್ಞಾನದ ಜೊತೆ ಬೆರೆಸಿ ನೋಡೋ ಪ್ರಯತ್ನನ?
ಹೌದು, ಆ ರೀತಿಯ ವಿಶ್ಲೇಷಣೆಗಳು ಅಲ್ಲಿವೆ. ಸೊ ಇವತ್ತು ಸತ್ಯದ ಬಗ್ಗೆ ಅವರ ತಾತ್ವಿಕ ಮತ್ತೆ ಒಂದು ಥರ ವೈಜ್ಞಾನಿಕ ಅನ್ಬಹುದಾದ ಆಯಾಮಗಳನ್ನು ನೋಡೋಣ.
ಸರಿ, ಹಾಗಾದ್ರೆ ನಮ್ಮ ಉದ್ದೇಶ ಸ್ಪಷ್ಟ ಇದೆ. ಸತ್ಯ ಅಂದ್ರೆ ಏನು, ಧರ್ಮದಲ್ಲಿ ಅದಕ್ಕೆ ಸ್ಥಾನ ಏನು, ಮತ್ತೆ ಸತ್ಯ ಅಥವಾ ಸುಳ್ಳು ನಮ್ಮ ಮೇಲೆ, ಸಮಾಜದ ಮೇಲೆ, ಅಷ್ಟೇ ಯಾಕೆ ಈ ಬ್ರಹ್ಮಾಂಡದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಶುರು ಮಾಡೋಣವೇ?
ಖಂಡಿತ.
ಮೊದಲಿಗೆ ಧರ್ಮಕ್ಕೂ ಸತ್ಯಕ್ಕೂ ಇರೋ ನಂಟು. ಮಹಾಭಾರತದಲ್ಲಿ ಒಂದು ಮಾತು ಬರುತ್ತೆ, ಧರ್ಮ ಏವ ಹತೋಹಂತಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತ.
ಆ ಅಂದ್ರೆ ನಾವು ಧರ್ಮವನ್ನ ಬಿಟ್ರೆ ಅದು ನಮ್ಮನ್ನೇ ನಾಶ ಮಾಡುತ್ತೆ, ಧರ್ಮವನ್ನ ಕಾಪಾಡಿದ್ರೆ ಅದು ನಮ್ಮನ್ನ ಕಾಪಾಡುತ್ತೆ. ಸರಿತಾನೆ? ಕರೆಕ್ಟ್. ಧರ್ಮಕ್ಕೆ ಬೇರೆ ಬೇರೆ ಲಕ್ಷಣಗಳನ್ನ ಹೇಳಿದ್ದಾರೆ, ಮನು, ಕೃಷ್ಣ, ಭೀಷ್ಮ ಹೀಗೆ. ಆದ್ರೆ ಆಚಾರ್ಯರು ಹೇಳೋ ಪ್ರಕಾರ ಅದೆಲ್ಲವೂ ಕೊನೆಗೆ ಬಂದು ನಿಲ್ಲೋದು ಎರಡೇ ತತ್ವಗಳಲ್ಲಿ, ಅಹಿಂಸೆ ಮತ್ತು ಸತ್ಯ.
ಹೌದು, ಅಹಿಂಸೆ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಅಹಿಂಸಾ ಪರಮೋಧರ್ಮ ಅಂತ. ಇನ್ನು ಸತ್ಯ?
ಸತ್ಯದ ಬಗ್ಗೆ ಶ್ರೀರಾಮ ಹೇಳಿದ್ದನ್ನ ಇಲ್ಲಿ ಉಲ್ಲೇಖಿಸ್ತಾರೆ, ಸತ್ಯಮೇವ ಈಶ್ವರೋ ಲೋಕೆ ಅಂತ. ಅಂದ್ರೆ ಲೋಕದಲ್ಲಿ ಸತ್ಯವೇ ದೇವ್ರು.
ಓ, ಅದು ಬಹಳ ಗಟ್ಟಿಯಾದ ಮಾತು.
ಹೌದು, ಭೀಷ್ಮ ಪಿತಾಮಹ ಕೂಡ ಸತ್ಯವೇ ಪರಮಪದ, ಅದೇ ಸನಾತನ ಧರ್ಮ ಅಂದಿದ್ದಾರೆ.
ಸರಿ, ಹಾಗಾದ್ರೆ ಈ ಮೂಲಗಳ ಪ್ರಕಾರ ಸತ್ಯ ಅಂದ್ರೆ ಏನು? What is truth?
ಅದಕ್ಕೆ ಮಹರ್ಷಿ ವ್ಯಾಸರ ಯೋಗ ದರ್ಶನದ ಭಾಷ್ಯವನ್ನ ನೋಡ್ತಾರೆ. ಅದರ ಪ್ರಕಾರ ಸತ್ಯ ಅಂದ್ರೆ ನಮ್ಮ ಆತ್ಮದಲ್ಲಿ, ಅಂದ್ರೆ ನಮ್ಮ ಆಳದ ಅರಿವಿನಲ್ಲಿ, ಆಮೇಲೆ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮಾತಿನಲ್ಲಿ ಮತ್ತು ನಮ್ಮ ಕೆಲಸದಲ್ಲಿ ಎಲ್ಲದರಲ್ಲೂ ಒಂದೇ ಇರಬೇಕು, ಒಂದು ಸಾಮರಸ್ಯ.
ಓಕೆ, ಒಂದೇ ರೀತಿ ಇರೋದು.
ಆದ್ರೆ ಇಲ್ಲೊಂದು ಮುಖ್ಯವಾದ ವಿಷಯ ಇದೆ, ಕೇವಲ ಒಂದೇ ರೀತಿ ಇದ್ರೆ ಸಾಲದು.
ಹೌದು, ಅದೇ ಆ ಸರ್ವಭೂತಹಿತ ಅನ್ನೋ ಅಂಶ ಅಲ್ವಾ?
ಎಕ್ಸಾಕ್ಟ್ಲಿ. ಆ ಸಾಮರಸ್ಯ ಸರ್ವಭೂತ ಹಿತಕ್ಕಾಗಿ ಇರ್ಬೇಕು. ಅಂದ್ರೆ ಯಾವುದೇ ಜೀವಿಗೆ ಅದರಿಂದ ಕೆಡುಕಾಗ್ಬಾರ್ದು. ಸೊ ಸತ್ಯ ಅಂದ್ರೆ ಕೇವಲ ಪ್ರಾಮಾಣಿಕತೆಯಲ್ಲ, ಅದು ಕಲ್ಯಾಣಕಾರಿಯೂ ಆಗಿರ್ಬೇಕು.
ಇದು ತುಂಬ ಸ್ಪಷ್ಟವಾಯಿತು. ಹಾಗಿದ್ರೆ ಉಲ್ಟಾ ಅಂದ್ರೆ ಅಸತ್ಯ, ಸುಳ್ಳು ಹೇಳೋದ್ರಿಂದ ಏನಾಗುತ್ತೆ ವೈಯಕ್ತಿಕ ಮಟ್ಟದಲ್ಲಿ?
ಆ ಮೂಲಗಳು ಹೇಳೋ ಪ್ರಕಾರ ಸುಳ್ಳು ಹೇಳುವಾಗ ನಮ್ಮ ಮನಸ್ಸು ಸಹಜ ಸ್ಥಿತಿಯಲ್ಲಿ ಇರಲ್ಲ, ಅದರಲ್ಲಿ ಒಂದು ವಿಕಾರ ಬರುತ್ತೆ. ನೋಡಿ, ಸತ್ಯ ಹೇಳೋಕೆ ನಾವು ಜಾಸ್ತಿ ತಯಾರಿ ಮಾಡ್ಬೇಕಿಲ್ಲ, ಅದು ಇದ್ದ ಹಾಗೆ ಹೇಳೋದು.
ಹ್ಮ್.
ಆದ್ರೆ ಸುಳ್ಳು ಹೇಳ್ಬೇಕಾದ್ರೆ ಅದನ್ನ ಸೃಷ್ಟಿಸ್ಬೇಕು, ಕಲ್ಪನೆ ಮಾಡ್ಬೇಕು. ಇದು ಇದು ನಮ್ಮ ಮನಸ್ಸಿನ ಮೇಲೆ ಒತ್ತಡ ತರುತ್ತೆ, ನಮ್ಮ ವ್ಯಕ್ತಿತ್ವವನ್ನೇ ವಿಕೃತಗೊಳಿಸಬಹುದು ಅಂತಾರೆ.
ಹೌದು, ಅದು ಅನುಭವಕ್ಕೂ ಬರುತ್ತೆ. ಇನ್ನು ಸಮಾಜದ ಮಟ್ಟದಲ್ಲಿ ಇದರ ಪರಿಣಾಮ?
ಒಂದು ಸಮಾಜದಲ್ಲಿ ಅಥವಾ ಒಂದು ದೇಶದಲ್ಲಿ ಸತ್ಯನಿಷ್ಠೆ ಕಡಿಮೆ ಆದ ಹಾಗೆ ಅದರ ಅವನತಿ ಶುರು ಆಗುತ್ತೆ ಅಂತ ಈ ಆಧಾರಗಳು ಹೇಳ್ತವೆ.
ಹೌದಾ?
ಉದಾಹರಣೆಗೆ, ಲೇಖಕರು ಭಾರತದ ಸದ್ಯದ ಸ್ಥಿತಿ ಬಗ್ಗೆ ಸ್ವಲ್ಪ ಕಳವಳ ವ್ಯಕ್ತಪಡಿಸ್ತಾರೆ. ವ್ಯಾಪಾರ, ರಾಜಕೀಯ, ದಿನನಿತ್ಯದ ವ್ಯವಹಾರಗಳಲ್ಲಿ ಸುಳ್ಳು ಜಾಸ್ತಿ ಆಗಿದೆ ಅಂತ. ಇದರಿಂದ ಏನಾಗಿದೆ? ಪರಸ್ಪರ ನಂಬಿಕೆ ಕಮ್ಮಿಯಾಗಿದೆ.
ಹೌದು, ಈಗ ಎಲ್ಲದಕ್ಕೂ ಪ್ರೂಫ್ ಬೇಕು. I D card, certificate, ನಂಬಿಕೆ ಇಲ್ಲದ ಕಾರಣಕ್ಕೆ ಅಲ್ವಾ ಇದೆಲ್ಲ?
ಅದೇ. ಇದಕ್ಕೆ ಹೋಲಿಕೆಯಾಗಿ ಹಳೇ ಕಾಲದ ಭಾರತದ ಬಗ್ಗೆ ಮೆಗಾಸ್ಥನೀಸ್, ಫಾಹಿಯಾನ್ ಅಂತ ಪ್ರವಾಸಿಗರು ಬರ್ದಿದ್ದನ್ನ ಹೇಳ್ತಾರೆ. ಆಗ ಮನೆಗಳಿಗೆ ಬೀಗ ಹಾಕ್ತಿರ್ಲಿಲ್ಲ, ಅಂಗಡಿಗಳನ್ನ ಹಾಗೆ ಬಿಟ್ಟು ಹೋಗ್ತಿದ್ರು, ಅಷ್ಟು ಪ್ರಾಮಾಣಿಕತೆ ಇತ್ತು ಅಂತ.
ಹ್ಮ್ ಅದು ಈಗ ಊಹೆ ಮಾಡೋಕ್ಕೂ ಕಷ್ಟ.
ಹೌದು. ಈಗ ಬಹುಶಃ ಈ ಚರ್ಚೆಯ ಅತ್ಯಂತ ವಿಶಿಷ್ಟವಾದ, ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗ್ಬೋದಾದ ಭಾಗಕ್ಕೆ ಬರೋಣ. ಅಸತ್ಯದ ಬ್ರಹ್ಮಾಂಡದ ಮೇಲಿನ ಪರಿಣಾಮ.
ಓಕೆ, ಇದು ಹೇಗ್ ಸಾಧ್ಯ?
ಇಲ್ಲಿ ವೈದಿಕ್ ಫಿಸಿಕ್ಸ್ನ ಒಂದು ಮುಖ್ಯ ಪರಿಕಲ್ಪನೆ ಬರುತ್ತೆ. ಈ ಮೂಲಗಳು ಹೇಳೋದೇನಂದ್ರೆ, ನಮ್ಮ ಮಾತುಗಳು, ಮುಖ್ಯವಾಗಿ ಸುಳ್ಳು ಮಾತುಗಳು, ಅವು ಬರೀ ಶಬ್ದಗಳಲ್ಲ, ಅವು ನಮ್ಮ ಮನಸ್ಸಿನಿಂದ ಹೊರಡುವ ತರಂಗಗಳು.
ಓಕೆ, ತರಂಗಗಳು.
ವೈದಿಕ ಸಿದ್ಧಾಂತದ ಪ್ರಕಾರ ಈ ಇಡೀ ಬ್ರಹ್ಮಾಂಡದಲ್ಲಿ ಮನಸ್ತತ್ವ ಅಂತ ಒಂದು ಸೂಕ್ಷ್ಮವಾದ ಎಲಿಮೆಂಟ್ ಹರಡಿಕೊಂಡಿದೆ. ಅದೇ ಸ್ಪೇಸ್, ಪಾರ್ಟಿಕಲ್ಸ್, ಗ್ಯಾಲಕ್ಸಿಗಳು ಎಲ್ಲದಕ್ಕೂ ಮೂಲ ಅಂತ ಹೇಳ್ತಾರೆ.
ವಾವ್! ಅಂದ್ರೆ ನಮ್ಮ ಸುಳ್ಳುಗಳು ಈ ಕಾಸ್ಮಿಕ್ ಮೈಂಡ್ ಎಲಿಮೆಂಟನ್ನ ಪ್ರಭಾವಿಸ್ತಾ ಇದು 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 ಸ್ವಲ್ಪ ಜೀರ್ಣಿಸ್ಕೊಳ್ಳಕ್ ಕಷ್ಟ ಆಗ್ತಿದೆ.
ಹೌದು, ಇದು ಅವರ ಒಂದು ವಿಶಿಷ್ಟವಾದ ವಾದ. ಸಿಂಪಲ್ ಆಗಿ ಹೇಳೋದಾದ್ರೆ, ನಾವು ಹೇಳೋ ಪ್ರತಿ ಸುಳ್ಳು ಬ್ರಹ್ಮಾಂಡದ ಒಂದು ಇನ್ಫಾರ್ಮೇಷನ್ ಫೀಲ್ಡ್ ಇದೆಯಲ್ಲ, ಅದರ ಮೇಲೆ ಒಂದು ನೆಗೆಟಿವ್ ಪರಿಣಾಮ ಬೀರುತ್ತೆ ಅಂತ.
ಅಂದ್ರೆ ನಾವು ಸುಳ್ಳು ಹೇಳಿದ್ರೆ ಬ್ರಹ್ಮಾಂಡದ ಫ್ಯಾಬ್ರಿಕ್ ಹಾಳಾಗುತ್ತಾ?
ಹಾಳಾಗುತ್ತೆ ಅನ್ನೋದಕ್ಕಿಂತ ವಿಕೃತಗೊಳ್ಳುತ್ತೆ ಅನ್ನೋದು ಅವರ ವಾದ. ಈ ತರಂಗಗಳು ಬ್ರಹ್ಮಾಂಡದ ಮೂಲ ಸ್ವರೂಪವನ್ನೇ ಡಿಸ್ಟರ್ಬ್ ಮಾಡಬಹುದು ಅಂತ. ಇದಕ್ಕೆ ಪೂರಕವಾಗಿ ಪ್ರೊಫ್ ಮದನ್ ಮೋಹನ್ ಬಜಾಜ್ ಅವರ ಒಂದು ರಿಸರ್ಚ್ ಬಗ್ಗೆ ಹೇಳ್ತಾರೆ. ಪ್ರಾಣಿಗಳನ್ನ ಹಿಂಸೆ ಮಾಡಿದಾಗ ಉಂಟಾಗುವ ನೋವಿನ ತರಂಗಗಳು ದೂರದ ಗ್ಯಾಲಕ್ಸಿಗಳನ್ನು ತಲುಪಬಹುದು ಅಂತ.
ಓ.
ಅದೇ ಲಾಜಿಕ್ ಅನ್ನ ಇಲ್ಲಿ ಸುಳ್ಳಿನ ಮಾನಸಿಕ ತರಂಗಗಳಿಗೆ ಅಪ್ಲೈ ಮಾಡಿ, ಇದು ಪರೋಕ್ಷವಾಗಿ ಹವಾಮಾನ ಬದಲಾವಣೆ, ನ್ಯಾಚುರಲ್ ಡಿಸಾಸ್ಟರ್ಸ್, ಕಾಡ್ಗಿಚ್ಚು, ಚಂಡಮಾರುತ ಇಂಥವುಗಳ ಮೇಲೂ ಪರಿಣಾಮ ಬೀರಬಹುದು ಅಂತ ಈ ಮೂಲಗಳು ಪ್ರತಿಪಾದಿಸ್ತವೆ. ಇದು ಇದು ನಮ್ಮ ರೆಗ್ಯುಲರ್ ಸೈಂಟಿಫಿಕ್ ಫ್ರೇಮ್ವರ್ಕ್ಗಿಂತ ಬೇರೆ ಇದೆ ಅನ್ನೋದನ್ನ ನಾವು ಗಮನಿಸಬೇಕು.
ಇದು ನಿಜಕ್ಕೂ ತಲೆಗೆ ಹುಳ ಬಿಡುವಂಥ ವಿಷಯ. ಹಾಗೆಯೇ ಮನುಷ್ಯರನ್ನ ಬಿಟ್ಟು ಬೇರೆ ಪ್ರಾಣಿ ಪಕ್ಷಿಗಳು ಸುಳ್ಳು ಹೇಳಲ್ಲ, ಅವುಗಳ ಕಮ್ಯುನಿಕೇಶನ್ ಪ್ರಾಮಾಣಿಕವಾಗಿರುತ್ತೆ ಅಂತನೂ ಹೇಳಿದ್ರಲ್ಲ?
ಹೌದು, ಅವುಗಳಿಗೆ ಆ ಕೆಪಾಸಿಟಿ ಇಲ್ಲ ಅಥವಾ ಆ ಅಗತ್ಯ ಇಲ್ಲ. ಇನ್ನು ಸತ್ಯವನ್ನ ಆಚರಿಸೋ ಬಗ್ಗೆ ಹೇಳೋದಾದ್ರೆ, ತಿಳಿದು ತಿಳಿದು ಉದ್ದೇಶಪೂರ್ವಕವಾಗಿ ಹೇಳಿದ ಸುಳ್ಳಿಗೆ ಅಷ್ಟು ಸುಲಭವಾಗಿ ಪ್ರಾಯಶ್ಚಿತ್ತ ಇಲ್ಲ ಅಂತ ಮಹಾದೇವನೇ ಹೇಳಿದಾನೆ ಅನ್ನೋ ಉಲ್ಲೇಖ ಇದೆ.
ಅಬ್ಬಾ!
ಸೊ ಸತ್ಯವನ್ನ ಅರಿಯೋಕೆ, ಆಚರಿಸೋಕೆ ನಾವು ನಿರಂತರವಾಗಿ ಪ್ರಯತ್ನ ಪಡ್ಬೇಕು ಅನ್ನೋದೇ ಇದರ ಒಟ್ಟು ಸಾರ.
ಹಾಗಾದ್ರೆ ಈ ಎಲ್ಲಾ ಚರ್ಚೆಯನ್ನ ಒಟ್ಟುಗೂಡಿಸಿದ್ರೆ ಸತ್ಯ ಅನ್ನೋದು ಬರೀ ಒಂದು ಮಾರಲ್ ವ್ಯಾಲ್ಯೂ ಅಲ್ಲ, ಅದು ನಮ್ಮ ವೈಯಕ್ತಿಕ ನೆಮ್ಮದಿಗೆ, ಸಮಾಜದ ಆರೋಗ್ಯಕ್ಕೆ ಮತ್ತು ಈ ಬ್ರಹ್ಮಾಂಡದ ಬ್ಯಾಲೆನ್ಸ್ಗೆ ಅಡಿಪಾಯ ಇದ್ದಾಗೆ ಅಂತ ಈ ಮೂಲಗಳು ಹೇಳ್ತಿವೆ. ಸತ್ಯೇನ ಉತ್ಥಾಪಿತಾ ಭೂಮಿ ಅನ್ನುವ ವೇದವಾಕ್ಯ ನೆನ್ಪಾಗ್ತಿದೆ. ಸತ್ಯದಿಂದಲೇ ಭೂಮಿ ನಿಂತಿದೆ ಅಂತ.
ಹೌದು, ಅದು ಈ ಚರ್ಚೆಯ ಒಂದು ಕೋರ್ ಪಾಯಿಂಟ್. ಇದು ಬರೀ ನೀತಿ ನಿಯಮದ ಪ್ರಶ್ನೆ ಅಲ್ಲ, ಇದು ನಮ್ಮ ಅಸ್ತಿತ್ವದ ಪ್ರಶ್ನೆಯೂ ಹೌದು ಅನ್ನೋ ಧ್ವನಿ ಇದೆ ಇದ್ರಲ್ಲಿ.
ಕೊನೆಯದಾಗಿ ಕೇಳುಗರು ಯೋಚಿಸ್ಲಿಕ್ಕೆ ಒಂದು ಪ್ರಶ್ನೆ ಇದೆ. ನಮ್ಮ ಸುತ್ತಮುತ್ತ ಇಷ್ಟೆಲ್ಲ ಅಸತ್ಯ, ಸುಳ್ಳು ತುಂಬಿ ತುಳುಕಾಡ್ತಾ ಇರುವಾಗ ಒಬ್ಬ ವ್ಯಕ್ತಿ ಸತ್ಯವಾಗಿ ಇರೋದ್ರಿಂದ ನಿಜವಾಗ್ಲೂ ಏನಾದ್ರು ವ್ಯತ್ಯಾಸ ಆಗುತ್ತಾ?
ಹ್ಮ್.
ನಮ್ಮ ಚಿಕ್ಕ ಚಿಕ್ಕ ಸತ್ಯದ ಪ್ರಯತ್ನಗಳು ಈ ಮೂಲಗಳು ಹೇಳೋ ಥರ ಆ ಬ್ರಹ್ಮಾಂಡದ ಮನಸ್ತತ್ವದ ಮೇಲೆ ಪಾಸಿಟಿವ್ ಪರಿಣಾಮ ಬೀರಿ ಏನಾದರೂ ದೊಡ್ಡ ಬದಲಾವಣೆ ತರೋಕೆ ಸಾಧ್ಯನಾ? ಇದರ ಬಗ್ಗೆ ಎಲ್ಲರೂ ಯೋಚಿಸ್ಬೇಕು ಅನ್ಸುತ್ತೆ.